ನಮಸ್ಕಾರ ನನ್ನ ಆತ್ಮೀಯ ಸಾರಿಗೆ ನೌಕರ ಮಿತ್ರರೇ. ಇತ್ತೀಚೆಗೆ ನಡೆದ ಒಂದು ಘಟನೆ ತಮಗೆಲ್ಲರಿಗೂ ತಿಳಿದಿದೆ ಎಂದು ಭಾವಿಸುತ್ತೇನೆ. ಈ ಒಂದು ಘಟನೆ ನಮ್ಮೆಲ್ಲರ ಮನ ಕಲಕಿದೆ. ಸಂಸ್ಥೆಯ ನಮ್ಮದೇ ಕುಟುಂಬದ ಸದಸ್ಯನಂತಿದ್ದ ಓರ್ವ ಸಾರಿಗೆ ಚಾಲಕ ಘಟಕ ವ್ಯವಸ್ಥಾಪಕರು ಕರ್ತವ್ಯ ನೀಡದೆ ಸತಾಯಿಸಿದ ಕಾರಣಕ್ಕೆ ಬೇಸರದಿಂದ ಮನನೊಂದು ತಮ್ಮ ಪ್ರಾಣತ್ಯಾಗ ಮಾಡಿದ್ದಾರೆ. ಈ ಕರುಳು ಹಿಂಡುವ ಮನಕಲಕುವಂಥ ಘಟನೆ ಕೇವಲ ಒಬ್ಬ ವ್ಯಕ್ತಿಯ ಸಾವಲ್ಲ, ಇದು ಇಡೀ ವ್ಯವಸ್ಥೆಯ ಲೋಪಕ್ಕೆ ಹಿಡಿದ ಕನ್ನಡಿ. ಆದರೆ ಮಿತ್ರರೇ, ನನ್ನದೊಂದು ಪ್ರಶ್ನೆ. ಪ್ರಾಣ ಕಳೆದುಕೊಂಡರೆ ಸಮಸ್ಯೆ ಬಗೆಹರುತ್ತದೆಯೇ? ಖಂಡಿತ ಇಲ್ಲ. ನೀವು ಸತ್ತ ಮೇಲೆ ನಿಮ್ಮ ಕುಟುಂಬ, ಮನೆಯ ಕಥೆ ಏನು? ಒಮ್ಮೆ ದೀರ್ಘವಾಗಿ ಆಲೋಚನೆ ಮಾಡಿ. ಕಿರುಕುಳ ನೀಡಿದ ಅಧಿಕಾರಿಗಳೇನು ಆಗುವುದಿಲ್ಲ, ಅವರು ಬೇರೆ ಡಿಪೋಗೆ ವರ್ಗಾವಣೆಗೊಂಡು ಆರಾಮಾಗಿರುತ್ತಾರೆ. ಆದರೆ ಬೀದಿಗೆ ಬರೋದು ರಾಜನಿಲ್ಲದ ಸಾಮ್ರಾಜ್ಯ ತಬ್ಬಲಿ ಎನ್ನುವಂತೆ ನಿಮ್ಮ ತಂದೆ ತಾಯಿ, ಹೆಂಡತಿ, ಮಕ್ಕಳು. ಹಾಗಾಗಿ ದಯವಿಟ್ಟು ಇನ್ನು ಮುಂದೆ ಯಾರೂ ಸಾವಿನ ದಾರಿ ಹಿಡಿಯಬಾರದು, ಕನಿಷ್ಠ ಯೋಚನೆ ಕೂಡ ಮಾಡಬಾರದು. ಕಿರುಕುಳ ನೀಡುವಂತಹ ಅಧಿಕಾರಿಗಳಿಗೆ ತಕ್ಕ ಬುದ್ಧಿ ಕಲಿಸಲು ಪಣತೊಡಿ. ಸಾವಿನ ಮನೆಗೆ ತೆರಳಲು ಮಾಡುವಂತಹ ಧೈರ್ಯವನ್ನು ಕಿರುಕುಳ ನೀಡುವಂತಹ ಅಧಿಕಾರಿಗಳ ವಿರುದ್ಧ ಸೆಟೆದು ನಿಲ್ಲುವಲ್ಲಿ ಯಾಕೆ ಮಾಡುತ್ತಿಲ್ಲ? ಹಾಗಾದರೆ ನೌಕರರಾದ ನಾವುಗಳು ಎಲ್ಲಿ ಎಡವುತ್ತಿದ್ದೇವೆ? ಹಾಗಾದರೆ ಇಂತಹ ಸಂದರ್ಭಗಳಲ್ಲಿ ಕಿರುಕುಳ ದೌರ್ಜನ್ಯಗಳು ನಡೆದಾಗ ಏನು ಮಾಡಬೇಕು? ಬನ್ನಿ, ಇಂದಿನ ವಿಡಿಯೋದಲ್ಲಿ ಈ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ದಯವಿಟ್ಟು ಈ ವಿಡಿಯೋ ನೋಡುತ್ತಿರುವ ನನ್ನ ಆತ್ಮೀಯ ಸಾರಿಗೆ ನೌಕರರೇ ಮತ್ತು ಪ್ರಿಯ ವೀಕ್ಷಕರೇ, ಈ ಸಾರಿಗೆ ಕೂಗು ಚಾನಲ್ ಸಾರಿಗೆ ನೌಕರರ ಧ್ವನಿಯಾಗಿದೆ. ನಿಮ್ಮ ಪ್ರೀತಿ ಮತ್ತು ಬೆಂಬಲವನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನೀಡುತ್ತೀರಲ್ವೇ? ಈ ವಿಡಿಯೋಗೆ ನೀವು ನೀಡುವ ಒಂದು ಲೈಕ್ ಇನ್ನೂ ಹೆಚ್ಚು ನೌಕರರಿಗೆ ತಲುಪಲು ಸಹಾಯವಾಗುತ್ತದೆ. ಮಿತ್ರರೇ, ಬನ್ನಿ ಈಗ ವಿಷಯಕ್ಕೆ ಬರೋಣ. ಘಟಕ ವ್ಯವಸ್ಥಾಪಕರು ಅಥವಾ ಮೇಲಧಿಕಾರಿಗಳು ದ್ವೇಷ ಸಾಧನೆಗೋಸ್ಕರ ಅಥವಾ ವೈಯಕ್ತಿಕ ಕಾರಣಗಳಿಗೆ ಉದ್ದೇಶಪೂರ್ವಕವಾಗಿ ನೌಕರರಿಗೆ ಕರ್ತವ್ಯ ನೀಡದೆ ಅಲೆದಾಡಿಸುವುದು, ರಜೆ ಮಂಜೂರು ಮಾಡದೇ ಇರುವುದು ಅಥವಾ ಅನಗತ್ಯವಾಗಿ ಮೆಮೊ ನೀಡುವುದು ಇತ್ತೀಚೆಗೆ ಹೆಚ್ಚಾಗುತ್ತಿದೆ. ಇದರಿಂದ ನೌಕರರು ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ಕುಗ್ಗಿ ಹೋಗುತ್ತಿದ್ದಾರೆ. ಅದಕ್ಕೆ ಪ್ರಸ್ತುತ ಉದಾಹರಣೆ ಇತ್ತೀಚೆಗೆ ನಡೆದ ಚಾಲಕನ ಪ್ರಾಣತ್ಯಾಗ ಇದೇ ಕಾರಣಕ್ಕೆ ಆಗಿದೆ. ನನ್ನ ಪ್ರೀತಿಯ ಸಾರಿಗೆ ಬಂಧುಗಳೇ, ದಯವಿಟ್ಟು ಗಮನವಿಟ್ಟು ಕೇಳಿ. ಇಂತಹ ಪರಿಸ್ಥಿತಿ ಬಂದಾಗ ನೀವು ಮಾಡಬೇಕಾದದ್ದು ಪ್ರಾಣತ್ಯಾಗ ಅಲ್ಲ, ಬದಲಾಗಿ ಪ್ರತಿರೋಧ. ಭವಿಷ್ಯದಲ್ಲಿ ಯಾರಿಗೇ ಆದರೂ ಈ ರೀತಿ ಅನ್ಯಾಯವಾದರೆ ಈ ಕೆಳಗಿನ ಕ್ರಮಗಳನ್ನು ತಪ್ಪದೇ ಅನುಸರಿಸಿ. ಲಿಖಿತ ದಾಖಲೆ ಇರಲಿ. ನಿಮಗೆ ಡ್ಯೂಟಿ ನೀಡುತ್ತಿಲ್ಲವೇ? ಬಾಯಿ ಮಾತಿನಲ್ಲಿ ಕೇಳಬೇಡಿ. ಕತ್ತಿಗಿಂತ ಲೇಖನಿ ಹರಿತ ಎನ್ನುವ ನಾಣ್ಣುಡಿ ಜ್ಞಾನವಂತರು ಸುಮ್ಮನೆ ಮಾಡಿಲ್ಲ. ಒಂದು ಬಿಳಿ ಹಾಳೆಯಲ್ಲಿ ನಾನು ಕರ್ತವ್ಯಕ್ಕೆ ಹಾಜರಾಗಿದ್ದೇನೆ, ದಯವಿಟ್ಟು ನನಗೆ ಕರ್ತವ್ಯ ನೀಡಿ ಎಂದು ಬರೆದು ಆ ಪತ್ರವನ್ನು ನೀಡಿ ಸ್ವೀಕೃತಿ ಪತ್ರ ಪಡೆಯಿರಿ. ಅವರು ಸಹಿ ಹಾಕದಿದ್ದರೆ ಆ ಪತ್ರವನ್ನು ರಿಜಿಸ್ಟರ್ಡ್ ಪೋಸ್ಟ್ ಮೂಲಕ ಕಳುಹಿಸಿ. ಇದು ನಿಮ್ಮ ಮುಂದಿನ ಕ್ರಮಗಳಿಗೆ ಪ್ರಬಲ ಸಾಕ್ಷಿಯಾಗುತ್ತದೆ. ಮೇಲಧಿಕಾರಿಗಳಿಗೆ ದೂರು. ಡಿಪೋ ಮ್ಯಾನೇಜರ್ ಅಥವಾ ಘಟಕ ಮಟ್ಟದ ಯಾವುದೇ ಅಧಿಕಾರಿಗಳು ಕಿರುಕುಳ ನೀಡಿ ಅಧಿಕಾರದ ಮದದಲ್ಲಿ ನೌಕರರ ಮೇಲೆ ದೌರ್ಜನ್ಯ ನಡೆಸಿದರೆ ಮೊದಲು ವಿಭಾಗೀಯ ನಿಯಂತ್ರಣಾಧಿಕಾರಿಗಳಿಗೆ ವಿವರವಾಗಿ ನಿಮ್ಮ ಮೇಲಾಗುತ್ತಿರುವ ಕಿರುಕುಳವನ್ನು ಪತ್ರದಲ್ಲಿ ಬರೆದು ನೇರವಾಗಿ ದೂರಿನ ಮನವಿ ಪತ್ರ ನೀಡಿ. ನಿಮ್ಮ ಮೇಲಾಗುತ್ತಿರುವ ಈ ಕಿರುಕುಳ ದೌರ್ಜನ್ಯಕ್ಕೆ ಅವರಿಂದಲೂ ಯಾವುದೇ ಕ್ರಮವಾಗದಿದ್ದರೆ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ನೇರವಾಗಿ ದೂರು ನೀಡಿ. ನೇರವಾಗಿ ಅಲ್ಲದಿದ್ದರೂ ಇಂದಿನ ದಿನಗಳಲ್ಲಿ ಇಮೇಲ್, ಟ್ವಿಟ್ಟರ್ ಇಲ್ಲವೇ ಪೋಸ್ಟ್ ಮೂಲಕವೂ ದೂರು ನೀಡುವ ವ್ಯವಸ್ಥೆ ಇದೆ. ನೌಕರರ ಹಿತ ಕಾಪಾಡಲೆಂದೇ LMSನಲ್ಲಿ ಗ್ರೀವೆನ್ಸ್ ಅಥವಾ ಕುಂದುಕೊರತೆಗಳನ್ನು ದಾಖಲಿಸಲೆಂದೇ ಒಂದು ಆಯ್ಕೆ ಇದೆ. ಅದರಲ್ಲಿ ಸಂಕ್ಷಿಪ್ತವಾಗಿ ನಿಮ್ಮ ದೂರು ಸಲ್ಲಿಸಿದರೆ ನೇರವಾಗಿ ಕೇಂದ್ರ ಕಚೇರಿಯಿಂದಲೇ ಸಮಸ್ಯೆ ಪರಿಹಾರಕ್ಕೆ ತ್ವರಿತವಾಗಿ ಕ್ರಮ ಕೈಗೊಳ್ಳುತ್ತಾರೆ. ನೌಕರರ ಸಂಘಟನೆಗಳ ಮೊರೆ ಹೋಗಿ. ನಮ್ಮ ಈ ಸಾರಿಗೆ ಸಂಸ್ಥೆಯಲ್ಲಿ ನೌಕರರ ಸಮಸ್ಯೆಗಳ ಪರಿಹಾರಕ್ಕೆಂದೇ ಹೆಜ್ಜೆಗೊಂದು ಸಂಘಟನೆಗಳು ಹುಟ್ಟಿಕೊಂಡಿವೆ. ಆದರೆ ನೌಕರರಿಗೆ ಸಮಸ್ಯೆಗಳಾದಾಗ ಘಟಕ ಮಟ್ಟದಲ್ಲಿ ಅದರ ನಿವಾರಣೆಗೆ ಕೈಗೆ ಸಿಗುವುದು ಬೆರಳೆಣಿಕೆಯಷ್ಟು ಮಾತ್ರ. ನೀವು ಏಕಾಂಗಿಯಾಗಿ ಹೋರಾಡಲು ಸಾಧ್ಯವಾಗದಿದ್ದರೆ ನಿಮಗೆ ಸರಿ ಅನ್ನಿಸುವ ಸಂಘಟನೆಯ ಮೊರೆ ಹೋಗಿ ನಿಮ್ಮ ಸಮಸ್ಯೆಗಳನ್ನು ಸಂಘಟನೆಯ ನಾಯಕರಿಗೆ ವಿವರವಾಗಿ ತಿಳಿಸಿ ಅವರಿಗೆ ಮನದಟ್ಟು ಮಾಡಿ. ಸಂಘಟನೆ ಕಡೆಯಿಂದ ಖಂಡಿತ ಸಮಸ್ಯೆ ಬಗೆಹರಿಯುತ್ತದೆ. ಏಕೆಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬುದನ್ನು ಮರೆಯಬೇಡಿ. ಕಾರ್ಮಿಕ ನ್ಯಾಯಾಲಯ. ಹೌದು, ಇದು ಕೊನೆಯ ಕ್ರಮ. ಮೇಲಿನ ಯಾವ ಕ್ರಮಕ್ಕೂ ನಿಮ್ಮ ಮೇಲಿನ ಕಿರುಕುಳ ದೌರ್ಜನ್ಯ ನಿಲ್ಲದೆ ಯಥಾಪ್ರಕಾರ ಮುಂದುವರಿದರೆ ಇಂತಹ ಅನ್ಯಾಯದ ವಿರುದ್ಧ ಹೋರಾಡಲು ನಮ್ಮಂಥ ಕಾರ್ಮಿಕರು, ನೌಕರ ವರ್ಗದವರಿಗೆ ರಕ್ಷಣಾ ಕವಚ ಡಾಕ್ಟರ್ BR Ambedkar ಅವರು ಸಂವಿಧಾನದಲ್ಲಿ ನೀಡಿರುವ ನ್ಯಾಯಾಂಗ ವ್ಯವಸ್ಥೆ. ಈ ವ್ಯವಸ್ಥೆಯಲ್ಲಿ ನೌಕರರಿಗೆ ಕಾರ್ಮಿಕ ಕಾಯ್ದೆಗಳ ರಕ್ಷಣೆ ಇದೆ. ಕರ್ತವ್ಯ ನೀಡದಿರುವುದು, ಅನ್ಯಾಯದ ಕಾರ್ಮಿಕ ಆಚರಣೆ ಅಡಿಯಲ್ಲಿ ಬರುತ್ತದೆ. ಧೈರ್ಯವಾಗಿ ಸಂಘಟನೆಗಳ ನೆರವಿನೊಂದಿಗೆ ಲೇಬರ್ ಕೋರ್ಟ್ ಮೆಟ್ಟಿಲೇರಿ, ನ್ಯಾಯ ಖಂಡಿತವಾಗಿ ಸಿಗುತ್ತದೆ. ಧೈರ್ಯಗೆಟ್ಟು ಪ್ರಾಣತ್ಯಾಗ ಮಾಡುವ ಬದಲು ತಡವಾದರೂ ನ್ಯಾಯ ಪಡೆಯಲು ಯಾವ ಹಂತದವರೆಗೂ ಹೋರಾಡುತ್ತೀನಿ ಎನ್ನುವ ಮನೋಭಾವ ಬೆಳೆಸಿಕೊಳ್ಳಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ನೌಕರ ಬಂಧುಗಳೇ, ಒಂದು ಕ್ಷಣ ಯೋಚಿಸಿ. ನಿಮ್ಮ ಪ್ರಾಣ ಹೋದರೆ ನಷ್ಟ ಯಾರಿಗೆ? ಆ ಅಧಿಕಾರಿಗೆ ಅಲ್ಲ, ನಿಮ್ಮನ್ನು ನಂಬಿರುವ ನಿಮ್ಮ ಹೆಂಡತಿ ಮಕ್ಕಳಿಗೆ ಮತ್ತು ವಯಸ್ಸಾದ ತಂದೆ ತಾಯಿಗಳಿಗೆ. ಸಾಲಬಾಧೆ ಇರಲಿ, ಕಿರುಕುಳವಿರಲಿ, ಪ್ರಾಣಕ್ಕಿಂತಲೂ ದೊಡ್ಡದು ಯಾವುದೂ ಇಲ್ಲ. ಪ್ರಾಣತ್ಯಾಗಕ್ಕೆ ಸಿದ್ಧರಾಗಲು ಧೈರ್ಯ ಇರುವ ನೀವು ಅದೇ ಧೈರ್ಯದಿಂದ ಅನ್ಯಾಯದ ವಿರುದ್ಧ ಏಕೆ ಹೋರಾಡಬಾರದು? ದಯವಿಟ್ಟು ನನ್ನೆಲ್ಲ ಸಾರಿಗೆ ನೌಕರ ಮಿತ್ರರಲ್ಲಿ ಕೈಮುಗಿದು ವಿನಂತಿಸಿಕೊಳ್ಳುತ್ತೇನೆ, ಪ್ರಾಣತ್ಯಾಗದಂತಹ ಆಲೋಚನೆಯಿಂದ ಹಿಂದೆ ಸರಿಯಿರಿ. ಈ ಮಾಹಿತಿ ಇರುವ ವಿಡಿಯೋವನ್ನು ಪ್ರತಿಯೊಬ್ಬ ಸಾರಿಗೆ ನೌಕರನಿಗೂ ಶೇರ್ ಮಾಡಿ. ಯಾರಾದರೂ ಖಿನ್ನತೆಯಲ್ಲಿದ್ದರೆ ಅವರಿಗೆ ಧೈರ್ಯ ತುಂಬಿ. ಘಟಕದಲ್ಲಿ ಇರುವಂತಹ ಅಧಿಕಾರಿಗಳು ಕೂಡ ಮಾನವೀಯತೆಯಿಂದ ವರ್ತಿಸಬೇಕು ಎಂದು ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ಇನ್ನೂ ಹೆಚ್ಚಿನ ವಿಷಯಗಳೊಂದಿಗೆ ನಿಮ್ಮ ಮುಂದೆ. ಈ ಸಾರಿಗೆ ಕೂಗು ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಜ್ಞಾನವೇ ಶಕ್ತಿ, ಕಾನೂನೇ ರಕ್ಷಣೆ, ಒಗ್ಗಟ್ಟಿನಲ್ಲಿ ಬಲವಿದೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾರ್ಮಿಕ.